ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಿದ್ದಾರೆ. ಎಲ್ಲರಿಗೂ ಈ ಟ್ಯೂಷನ್ ಮಾಡ್ತೇನೆ. ಬರೀ ನೋಡಿ, ಯಾರು ಕುಂತಾರ ಇಲ್ಲಿ. ಹಾಯ್, ಏನು ಮಾಡಾತೀರಿ?
ಅಭ್ಯಾಸ ಮಾಡತ್ತೀವಿ.
ಅಭ್ಯಾಸ ಮಾಡಾತೀರಿ? ಓಕೆ, ಎಲ್ಲರೂ ಹೋಮ್ವರ್ಕ್ ಮಾಡ್ಕೊಂಬಂದಿರಿ?
ಹಾಂ.
ಹಾಂ, ಎಸ್. ನೀನು ಹೋಮ್ವರ್ಕ್ ಏನು ಕೊಟ್ಟಾರ ನೋಡ್ರಿ. ಇವನಿಗ ಹೋಮ್ವರ್ಕ್ ಕೊಟ್ರ ಸ್ಕೂಲ್ದಾಗ ಒಂದು ಹೋಮ್ವರ್ಕ್ ಟ್ಯೂಷನ್ ಬಿಡೋತನ ಮಾಡ್ತಾನ, ಹೌದಿಲ್ಲ? ಹಾಂ, ಹ್ಞೂ ಅಂತಾನ ನೋಡು, ಹ್ಞೂ ಅಂತಾನ. ಒಂದು ಹೋಮ್ವರ್ಕ್ ಟ್ಯೂಷನ್ ಬಿಡೋತನ. ಅದಕ್ಕೆ ನಿಂಗೆ ಎಕ್ಸ್ಟ್ರಾ ಕ್ಲಾಸ್ ಏನು ಹೇಳು?
ಅಕ್ಕ
ನಮ್ಮ ಮನೇಲಿ ಒಂಬತ್ತು ಗಂಟೆ ತನಕ ನೀನು ಕೂರಿಸ್ಕೊಂತೀನಿ ಆತು. ಇಲ್ಲೇ ಊಟ ಮಾಡಿ ಇಲ್ಲೇ ಮಕ್ಕೊಂಬಿಡು, ಹೌದಿಲ್ಲ ಅದ್ವೈತ? ಹೇಳಿ ಇವ್ರಿಗೆ, ನಾ ಇಲ್ಲೇ ಊಟ ಮಾಡಿ ಇಲ್ಲೇ ಮಕ್ಕೊಂತೀನಿ ರೀ ಅಂತ ಹೇಳ. ಹೇಳ ಶಾಣೆ ಹೇಳ. ನಾ ಇಲ್ಲೇ ಊಟ ಮಾಡಿ ಇಲ್ಲೇ ಮಕ್ಕೋತೀನಿ ರೀ ಅಂತ ಹೇಳ. ಹ್ಞೂ, ಹೇಳ. ಹೇಳೋದಿಲ್ಲ? ಯಾಕೆ ಬಂದಿರಲಿಲ್ಲ ಇಷ್ಟು ದಿವಸ?
ಅಕ್ಕ ನಮ್ಮ ಮಾಮ ಮದ್ವೆ ಹೋದ.
ಹಾಂ, ನಿನ್ನ ಮದ್ವೆ ಹೋಗಿದ್ದಿ? ನಿನ್ನ ಮದ್ವೆ ಇತ್ತು? ಯಾರ ಜೊತೆಗಿತ್ತು? ಯಾರ್ದಿತ್ತು ಮದ್ವೆ? ದಿಯಾ ನೋಡ ಆತಾಳ. ಯಾರ್ದಿತ್ತು ಮದ್ವೆ?
ನಮ್ಮ ಮಾಮನ ಮದ್ವೆ.
ಮದ್ವೆ ಇತ್ತ, ಅದಕ್ಕೆ ಮೂರು ದಿವಸ ಹೋಗಿದ್ದಿ. ನಿನ್ನ ಪ್ರೆಸೆಂಟ್ ಮಾಡಿದ್ರು, ನಿನ್ನ ಭಾಳ ಪ್ರೆಸೆಂಟ್ ಮಾಡಿದ್ರು ಅವರು. ನೀನ ನಿಂತು ನಡೆಸ್ಕೊಡ್ಬೇಕಿತ್ತೇನೋ, ಹೌದಿಲ್ಲ? ಮೂರು ದಿವಸ ಸುಟ್ಟಿ ಮಾಡಿ. ಹಾಂ, ಹೌದಾ? ಅದ್ವಿತ, ಸಾನ್ನಿಧ್ಯ ಏನು ಮಾಡಾತಿ? ಏನು ಮಾಡಾತಿ? ಆ, ಜೋರ್ ಮಾತಾಡ. ಸಾಯಿ ದಿಯಾ, ಏನು ಮಾಡಾತಿ? ಅಭ್ಯಾಸ ತಮಿಳ್ ನೋಡುನು. ಎಲ್ಲ ಅಭ್ಯಾಸ ಮಾಡಿ. ಓಕೆ, ತ್ರೀ ಒಂದ್ ಜೊತೆ ಬರ್ತೈತಿ ಅಲ್ಲ? ಎಲೆವೆನ್ ಟ್ವೆಲ್ ಕಲ್ಕೊಂಬಂದಿ, ಗುಡ್. The ಆದ್ಯ ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ ನಿನ್ನೆ? ನೀವು ಯಾಕೆ ಬಂದಿರಕ್ಕಿಲ್ಲ? ಹೊರಗೆ ಹೋಗಿದ್ರಿ. ನಿನ್ನೆ ಆ್ಯನಿವರ್ಸರಿ ಜೋರಿತ್ತು ಹಂಗಾರ, ಅದಿಲ್ಲ? ಜಾನು ಮಗ್ಗಿ ಕಲ್ತಿ? ಏಳ್ರು ಕಲ್ತಿ? ಸೆವೆನ್ is seven ಕಲ್ತಿ? ಮತ್ತು ಬರೀಲ್ಲ, ಕುಂತಿಯಲ್ಲ. ಮತ್ತು ನೀನು ಅದ್ವಿತ್ ಗತಿ ಆಗ್ಬೇಕಂತ ಇದ್ದಿ. ನಿನ್ನ ಅದ್ವಿತನ ಕಂಪೇರ್ ಮಾಡ್ಬಿಡ್ತೀನಿ ಅಷ್ಟೇ. ಈಗ ಒಂಬತ್ತು ಗಂಟೆ ಕೂತ್ಕೊಂತಿ ಇಲ್ಲೇ? ಕುತ್ಕೊಂಡ್ ಬರೀತೀಯಾ? ಇಲ್ಲ ಅಲ್ಲ, ಬೇಗ ಬರೀ ಮತ್ತು. ಅದ್ವಿತ, ಏನು ಕೊಟ್ಟಾರ ವರ್ಕ್ ಅಂದಿನಿ? ಶಬ್ದ ಕೊಟ್ಟಾರ ಇವನ್ನ. ಏನ್ಲೇ ಓದ್ ಶಬ್ದ ನೋಡುನು. ಶಬ್ದ ಓದ್ತ ನೋಡ್ರಿ, ಹೆಂಗೆ ಗೊತ್ತಾ ನೋಡುನು. ಹೇಳು.
ಪ ಟ ಪ ಟ.
ಹಾಂ, ಎಂಥ ಪಟ ಅದ? ಎಂಥ ಪಟ?
ಅಕ್ಕ.
ಹಾಂ, ಗಾಳಿಪಟ ಹ್ಞೂ ಅಂತಾನ. ಮತ್ತಿದು?
ಪ ಲ ಪಳ
ಹಾಂ, ಫಲ. ಇದು ಬಗರಿ, ಭರಣಿ, ಮನೆ.
ಬಗರಿ ಭರಣಿ ಮನೆ.
ಓಕೆ, ನೀನು ಕೊಡಲ್ ನೋಡು, ಚೆಕ್ ಮಾಡ್ತೇನೆ ಕೊಡ್ರಿ. ಪೆನ್ ಕೊಡ್ರಿ, ರೆಡ್ಡಿಂಕು ಯಾರಾದರೂ.
ನಂದು ಇದು ಲೈನ್ ಹಿಡಿಸ್ಬೇಕು.
ಹಾಂ ಸರಿ, ಬರ್ರಿ. ಎಲ್ಲಿ ಬರೀತಿ? ರೆಡಿಂಗ್ ಕೊಡ್ರಿ. ಯಾರ ಕಡೆ ಐತಿ? ಯಾರಾದರೂ ಕೊಡ್ರಿ.
ಈ ಕಂಪಾಸ.
ನೀ ಯಾಕೆ ಬಂದೆವು ಮತ್ತ? ನೀನು ಮನೆಗಿರ್ಬೇಕಿಲ್ಲ? ಹಾಂ, ಬಂದರು ಯಾರವರು? ಶ್ರೇಯಸ್ ಹುಬ್ಳಿ.
ಏನ್ರಿ?
ಹಾಂ ರೀ, ಏನ್ರಿ? ಮುಂದೆ ಬರ್ರಿ, ಮುಂದೆ ಬರ್ರಿ, ಹಿಂದ್ಯಾಕೆ ಕುಂತಿ? ನಿಮ್ಮಕ್ಕ
ಯಾಕೆ ಬರಂಗಿಲ್ರಿ?
ಯಾಕ್ರಿ?
ಇಬ್ರು ಶ್ರೇಯಾನು ಬರಂಗಿಲ್ರಿ.
ಅದ ಯಾಕ ಇಬ್ರು ಮಾತಾಡ್ಕೊಂಡ್ ಬಿಟ್ಟಾರ?
ನಾನು ಡ್ಯಾನ್ಸ್ ಕಾಂಪಿಟೇಷನ್ ಐತಂತ್ರಿ ಅರಿ ಒಂದೇ ಸಲ ರೀ.
ಇಬ್ರು ಡ್ಯಾನ್ಸ್ ನೋಡ್ತಾರೋ? ಹಾ,
ಮತ್ ಅದಕ್ಕೆ ಡ್ಯಾನ್ಸ್ ಕಾಂಪಿಟೇಷನ್ ಐತೆ.
ನೀನು ಮಾಡ್ಬೇಕಲ್ಲ ಡ್ಯಾನ್ಸ್ ಅವ್ರ ಜೊತೆಗೆ.
ಏಳನೇ ಅವ್ರ.
ನೀನು ಐದನೇತಿ ಇಲ್ಲ, ನೀನು ಅವ್ರ ಜೊತೆ ಸೇರ್ ಮಾಡೋದು ಅಲ್ಲ. ಟ್ಯೂಷನಿಗೆ ಬಂದಾಗ ಅವ್ರ ಜೊತೆಗೆ ಮಾತಾಡೋದು ಕುಂದಿರ್ತಿ ಇಲ್ಲ, ನೀನು ಹೋಗ್ಬೇಕಿಲ್ಲ ಡ್ಯಾನ್ಸಿಗೆ?
ನಮ್ಮ ಮೂರನೇತೆ ಮಾಡೋದು, ನಾವು ಮೂರನೇತೆ ಮಾಡೋದು
ಹಾ, ಈಗ ಮೂರನೇತೆ ಮಾಡಿದ್ರೆ ಈಗ ಮಾಡೋದಿಲ್ಲ? ಹಾ, ಯಾವ ಶಾಲಿ ನಿಂದು?
ಜೇಲ್ ಸಲ ರೀ.
ನಿಂದು ಇಬ್ರು ಒಂದ ಕ್ಲಾಸು?
ಬ್ಯಾರೆ ಬ್ಯಾರೆ ಕ್ಲಾಸ್. ಇವ್ ನವೋದಯ ಐತಂತ್ರಿ, ಅದಕ್ಕೆ.
ಹಾಂ ಹಾಂ. ಓಯ್ ಶ್ರೇಯಸ್, ನೀನು ಇರ್ಬೇಕಲ್ಲ ಡ್ಯಾನ್ಸಿಗೆ.
ಇವು ಸಿ ಕ್ಲಾಸ್ ರೀ.
ಡ್ಯಾನ್ಸ್ ಮಾಡಕ್ ಬರ್ತೈತಿ? ಒಂದು ಸ್ಟೆಪ್ ಹಾಕಿ ನೋಡೋಣ. ಹಾಂ, ಲಘು ಹಾಕು ಶ್ರೇಯಸ್, ನಿಂಗೊಂದು ಅವಾರ್ಡ್ ಕೊಡ್ತೇನಂತ. ಜಲ್ದಿ ಹಾಕ್ಬೇಕ. ಎಲ್ಲಾರು ರೆಡಿ ಇದ್ದೀರಿ ನೋಡಾಕ? ಹಾಂ ಶ್ರೇಯಸ್, ಶ್ರೇಯಸ್ ಬಾ, ಶ್ರೇಯಸ್ ಬಾ. ಇಲ್ಲೇ ನಿಂದ್ರಿ, ಯಾರು ಇಲ್ಲ ನಾಚ್ಕೊಳಕ್, ಯಾರು ಇಲ್ಲ ಇಲ್ಲಿ, ನಾವಿದ್ದೇವಿ ಅಷ್ಟ. ಯಾರದಾರಪ್ಪ ಇಲ್ಲಿ? ಯಾರದಾರು?
ಇಲ್ಲಪ್ಪ.
ಹಾ, ಇದ್ದಾಳೆ ಶ್ರೇಯಸ್, ಇಲ್ಲೇ ನಡಕ್ ಬಾ. ಅದ್ವೈತನ ಜೊತೆ ಬರ್ತಾನ, ಮಸ್ತ್ ಡ್ಯಾನ್ಸ್ ಮಾಡ್ತಾನ ಅವನ. ಅವ್ನು ಡ್ಯಾನ್ಸ್ ಮಾಡೋದ್ ನೋಡಿ ಅಂದ್ರೆ ನೀನು ಮಕ್ಕೊಂಡೇ ಬಿಡ್ತಿ.
ಮತ್ತ ಹಂಗ ಮಾಡಿಸ್ತಾ.
ಇಬ್ರು ಸೇರಿ ಮಾಡಿದ್ರೆ ಮಜಾ ಬರ್ತೈತಿ. ಬರ್ತಾನು ಬಾ. ಅದ್ವಿತ್ ಹೋಗ್ತಿ, ಅನ್ನ ಜೊತೆ ಮಾಡ್ತಿ? ಹಾ ಎಸ್ ನೋಡು, ಎದೋ
ಅವು ಮಾಡಕ್
ಏ ಅವ್ ನೀನು ಮಾಡು, ಕಾಮ್ ಹೇಳ್ಕೊಡೋನಿ ಆತಾ. ಎದ್ದಳು ಎದ್ದ ಅದ್ವಿತ್, ಅಣ್ಣಂಗೆ ಕರ್ಕೊ, ಎಬ್ಸ್ ಅಣ್ಣನ ಎಬ್ಸೋಗು. ಅಣ್ಣ ಎದ್ದಾಳೇನ ಎಣ್ಣ, ಅಣ್ಣ ಎದ್ದಾಳನ ಹೋಗು. ಹಾ ಆ ಹೋಗು, ಹೇಳೋಗ ಅಣ್ಣ ಎದ್ದಾಳನ.
ಎಲ್ಲ.
ಎದ್ದಾಳ ಅದ್ವಿತ್, ಶ್ರೇಯಸ್ ಎದ್ದಾಳ್ಬೇಕಷ್ಟ.
ಇಲ್ರಿ.
ಒಂದೇ ಸ್ಟೆಪ್ ಹಾಕಲ್ಲ, ನೋಡೋಣ ಹೆಂಗಾಗ್ತಿ ಅಂತಂದ. ಎದ್ದಾಳಯ್ಯ, ಅಣ್ಣನ ಎಬ್ಸ.
ಎಬ್ಬಿಸ್ತಿಲ್ಲ? ಓಯ್ ಅಣ್ಣನ ಎಬ್ಬಿಸ. ನೋಡ್ರಿ ಡ್ಯಾನ್ಸ್ ಮಾಡ್ತಾರೆ ಈಗ ಶ್ರೇಯಸ್ ಮತ್ತು ಶ್ರೇಯಸ್ ಹುಬ್ಬಳ್ಳಿ ಅಲ್ಲ? ಹಾಂ, ಶ್ರೇಯಸ್ ಹುಬ್ಬಳ್ಳಿ. ಎದಳ ಮೇಲೆ ಯಾರು ಮತ್ತೆ ಹುಡುಗಿರ್ ಬೇಕಾ? ಹುಡುಗಿರು ಎಷ್ಟು ಚೆನ್ನಾಗಿದಾರ. ಹುಡುಗಿರು ಯಾರಾದ್ರೂ ಬೇಕು? ಮತ್ತು ಹುಡುಗರು ಇವನ್ ಬೇಕು, ತೇಜು ಬೇಕಾ?
ಇವಂಗ್ ಮಾಡಕ್ ಬರ್ತೈತಿ ನೋಡ್ರಿ. ಮೂರನೇ ಕ್ಲಾಸ್ ಕ್ಲಾಸ್ ಮಾಡಿದ್ವಿ.
ಹಾಂ ಹಾಂ ಮಾಡ್ರಿ, ನೀವು ಯಾವ್ದು ಬರ್ತೈತೆ ಅದು ಮಾಡ್ಬೋದು. ಎದ್ದೇಳ್ರಿ, ಇಲ್ಲೇ ಎದ್ದೇಳ್ರಿ, ಎದ್ದೇಳ ಎದ್ದೇಳ ಅಸ್ ತೇಜು ಎದ್ದೇಳ ಎದ್ದೇಳ.
ನಮ್ ಬರುತ್ತೆ.
ಏ ಚಲೋ ಆಕೈತೆ ಎದ್ದೇಳ, ಏನಾಗಂಗಿಲ್ಲ. ಹಂಗ ಒಂದ್ ಎರಡು ಸ್ಟೆಪ್ ಹಾಕಿ ಕುಂತು ಬಿಡ್ರಿ. ಹ್ಞೂ ಎದ್ದೇಳ, ಅವ್ನು ಎದ್ದ ಎದ್ದೇಳ. ಹೇಳ್ಸ್ಕೋಬಾರ್ದು ನೋಡು ಪದೇ ಪದೇ. ಎದ್ದೇಳ ಎದ್ದೇಳ ಎದ್ದೇಳ. ಹಾಂ ಎದ್ದೇಳ ಶ್ರೇಯಸ್. ಹಾಂ ನೀ ನಡಕ್ ಹೋಗು, ನಡಕ್ ಕರ್ಕೋರಿ ಅವ್ನು. ಹಾಂ ಕುಣ್ಣೀರಿ, ಯಾವ್ದು ಬರ್ತೈತೆ ಅದು ಡ್ಯಾನ್ಸ್. ಹಾಂ ಹೇಳ, ಯಾವ್ದು ಹೇಳ್ಕೊಡವ್ರಿ, ಅವನಿಗೆ ಬರ್ತೈತೆ. ಅದ್ವಿತ್ ಮಾಡು. ಹ್ಞೂ ಹಾಂ ಹಾಂ ಬ್ಯಾಂಗಲ್ ಬಂಗಾರಿ ಮಾಡು.
ಬ್ಯಾಂಗ್ಳೂರ್ ಬಂಗಾರ
ಆತ್ ಮಾಡು ಮಾಡು ಮಾಡು. ಹ್ಞೂ ಶ್ರೀ ಸ್ತಂಭ.
ಹಿಂಗ್ ಹಿಡ್ಕೊಳ್ಳೋದ.
ಹಾಂ ಹಾಂ ಮಾಡು. ಹಾಂ ಹಾಂ ಮಾಡು. ಹಾಂ ಹಾಂ ಸ್ಟಾರ್ಟ್. ಹಾಂ ಗುಡ್. ಹಾಂ
ಬ್ಯಾಂಗ್ಳೂರ್ ಬಂಗಾರಿ.
ಅದ್ವಿತ್ ನೋಡ್ಕರಿ ಹೆಂಗ್ ಮಾಡಾತನ.
ಬಂಗಾರಿ.
ಹಾಡ ಹೇಳ್ರಿ ಯಾರಾದ್ರು. ಅದ್ವಿತ ಹಾಡ ಹೇಳ್ರು. ಹ್ಮ್ ಸಾಂಗ್ ಕೇಳತ್ತಿಲ್ಲ. ನಾ ಹೆಂಗ್ ಜೋರ್ ಮಾತಾಡ್ದೆ ಹಂಗೆ ಜೋರ್ ಮಾತಾಡ್ರಿ. ಹ್ಮ್ ಯಾರಿಗೆ ಬರ್ತೈತಿ ಹಾಡ? ಅನುಶ್ರೀ ಬರ್ತೈತಿ. ಹಾಂ ಜೋರ್ ಹೇಳ ಅನುಶ್ರೀ, ಹೇಳ. ಹಾಂ ಹೇಳ, ನೀ ಹೇಳ. ಹಾಂ ಹೇಳ ಹೇಳ, ಏನಾಗಲ್ಲ, ನಡೀತೈತಿ.
ಮನ್ಯಾಗ ತಾಲಕ ಬ್ಯಾಂಗಲ ಬಂಗಾರಿ
ಅಯ್ಯೋ ಹಾಡ ಹೇಳೋಣ ಅದ ನೋಡ್ರಿ ಇಲ್ಲಿ ಸಿಂಗರ್. ಹಾಂ ಎಲ್ಲಾರು ಹೇಳ್ರಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬಂಗಾರಿ ದೇವರೇ ಮಗಳೇ ದೇವರೇ. ಚಾಕ್ಲೇಟ್
ಹಾಂ ಗುಡ್, ಕ್ಲಾಪ್ಸ್ ಯಾಕ್ರಿ. ಶ್ರೇಯಸ್ ಭಾರಿ ಮಾಡ್ದ. ನೋಡಿದ್ರಲ್ಲ ಡ್ಯಾನ್ಸ್ ಹೆಂಗಿತ್ತು? ಹಾಂ ಚೆನ್ನಾಗಿ ಮಾಡಿದಿ. ಎಲ್ಲಿ ಕಲ್ತಿ ಡ್ಯಾನ್ಸ್ ಶ್ರೇಯಸ್? ಎಲ್ಲಿ ಕಲ್ತಿ ಡ್ಯಾನ್ಸ್? ಎಲ್ಲಿ ಕಲ್ತಿ?
ಡ್ಯಾನ್ಸ್ ಕ್ಲಾಸ್
ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ದಿ?
ಓಕೇನ್ರಿ.
ಯಾವಾಗಿಂದ ಹೊಂಟಿ?
ಹ್ಮ್ ಎರಡು ವಾರ ಆತ್ ನೋಡ್ರಿ.
ಜೋರ್ ಮಾತಾಡ, ಯಾವಾಗಿಂದ ಹೊಂಟಿ?
ಎರಡು ವಾರ
ಎರಡು ವಾರ ಆತ. ಏನು ಹೇಳ್ಕೊಡ್ತಾರಲ್ಲಿ ಸ್ಟೆಪ್?
ಸ್ಟೆಪ್ ಹಿಂಗ್ರಿ ಉಲ್ಟಾ ಮಕ್ಕೊಂಡ್ ಗಿಶಿ ಹಿಂಗ್ ನಾಚ್ಕೊಳ್ಳೋದ್ರಿ.
ಮಾಡಿ ನೋಡೋಣ, ಮಾಡು ನೋಡೋಣ, ಸೀದಾ ಮಾಡು.
ನಂಗೆ ಉಲ್ಟಾ ಬರಂಗಿಲ್ಲ, ಸೀದಾ ಬರ್ತೈತಿ.
ಹಾ, ಆಮೇಲೆ ಹಾ
ಹಿಂಗ ಉಲ್ಟಾ ಮಾಡಂಗಿರ್ತಲ್ಲ.
ಓಕೆ, ಎಲ್ಲರಿಗೂ ಬಾಯ್ ಬಾಯ್. ಮತ್ತೆ ನಾಳೆ ಸಿಗೋಣ. ಹೇಳ್ರಿ ಎಲ್ಲರಿಗೂ ಬಾಯ್.
ಬಾಯ್, ಮತ್ತೆ ನಾಳೆ ಸಿಗೋಣ.
ಬಾಯ್.
ಮತ್ತೆ ನಾಳೆ ಸಿಗೋಣ. ಯಾರು ಸಿಗ್ತಿಲ್ಲ.